ಹೇಳ್ರಮ್ಮ, ಇಲ್ಲಿ ಎಷ್ಟು ದಿನ ಆಗ್ತಿದ್ದಿ ನೀವು?
ನಾವು 4ನೇ ವರ್ಷ ನಡಿಲಿಕತ್ತೈತ್ರಿ ಸರ್ ಇಲ್ಲಿ ಬಂದು ಈ ಮನ್ಯಾಗ ಇದ್ದ ಕೇಶಿನ.
ಮಗನ ಮದುವೆಗೆ ಎಷ್ಟು ತಿಂಗಳಾಯ್ತು?
ಅವರು ರಿಜಿಸ್ಟರ್ ಮಾಡ್ಕೇಶಿ 2 ವರ್ಷ ಐತ್ರಿ ಸರ್. ಮೊನ್ನೆ ಡಿಸೆಂಬರ್ 22ಕ್ಕೆ ಮತ್ತೆ ಲಗ್ನ ಮಾಡೀನಿ ರೀ ಸರ್ ನಾ ಇಲ್ಲಿ ಭಾರತ ಹಾಲ್ದಾಗೆ. ಹಾಂ, ಅಲ್ಲೇ.
ಮದುವೆ ಮಾಡಿದ್ರಿ?
ಹಾಂ, ಚಲೋ ದೊಡ್ಡದ ಲಗ್ನ ಮಾಡೀನಿ ರೀ. ಇಲ್ಲ ಚಲೋನಿದ್ದಾರೆ ಗಂಡ ಹೆಂಡ್ತಿ ನಕ್ಕೋತ ಮೂರೇ ಮಂದಿ ಇರ್ತೀವಿ ರೀ ನಾವು. ಮತ್ತು ಮೊನ್ನೆ ಏನಂದ್ರು ಇದು ಮಮ್ಮಿ ಮತ್ತು ಆಕಿ ಕೋಚಿಂಗ್ ಕ್ಲಾಸ್ಗೆ ಹಾಕ್ತಾ ಅಕ್ಕ ಆ ಪಾಪಗೆ ಒಯ್ದು ಬಿಟ್ಟು ಬಾ ಅಂದ. 9 ವರ್ಷದ ಕೂಸೈತ್ರಿ ಹುಡುಗಿಗೆ ಬಿಡ್ಲಕ್ಕ ನಾ ಹೋಗೀನಿ ರೀ.
ಮಗಳ ಮಗ?
ಮಗ ಮಗಳ್ರಿ. ಮೊನ್ನೆ ಹೋಗಿನ್ರಿ. ಮತ್ತು ನಿನ್ನ ರಾತ್ರಿ ಏನ ತಕರಾರು ಮಾಡ್ಲಕತ್ತಾರ, ಎದರ್ ತಕರಾರಪ್ಪ ಅಂದೆ. ಇಲ್ಲ ಮಮ್ಮಿ, ಅವ್ರ ಜೋಡಿ ಫ್ರೆಂಡ್ ಜೋಡಿ ಹೋಗ್ಯಾಕಿ, ನಿನಗೂ ಹೇಳಿಲ್ಲ ನನಗೂ ಹೇಳಿಲ್ಲ. ಆಯ್ತಪ್ಪ ಹೋಗ್ಲಿ ಬಿಡು, ಫ್ರೆಂಡ್ ನಂದು ಫ್ರೆಂಡ್ ಜೋಡಿ ಹೋಗ್ಯಾ ಮತ್ತು ಅವ್ರ ಮನೆಗೆ ಕರ್ಕೊಂಡು ಬಂದ ಅಂತ್ರಿ. ಊಟ ಮಾಡ್ತೀನಂತ. ಹ್ಞೂ ಮಾಡ್ರಿ ಅಂದಾರಂತ. ಊಟ ಬಿಟ್ಟ ಮಾಡ್ಯಾರೋ ಇಲ್ಲ ನನಗೊತ್ತ. ಗಂಡ ಬರಾನ ಅವ್ರಿಗೆ ಅಂದಾರತ್ತ, ನೀ ಅವ್ರ ಜೋಡಿ ಇರ್ತಿ, ಹಿಂಗೆ ಇರ್ತಿ ಹಂಗೆ ಇರ್ತಿ, ಜಗಾರ ಏನು ಮಾಡಿರ್ಬೇಕು. ಒಂದು 5 ಮಿನಿಟ್ದಾಗ ಮತ್ತೆ ನಕ್ಕೋತಿದ್ದಾರೆ ಅವರು. ಮತ್ತು ನಮ್ಮ ಮೈದ್ನ ನಮ್ಮ ನೆಗೆನಿ ಬಂದ್ ಕೇಸಿ ಅವ್ರು ಇಲ್ಲೇ ಬಂದ್ ಕೇಸಿ ಊಟ ಹಾಕ್ಯಾರ, ಊಟ ಮಾಡ್ಯಾರ. ಇಲ್ಲ ಆಂಟಿ ಏನೂ ಇಲ್ಲ ಮುಗೀತ್ರಿ. ಇಲ್ಲಪ್ಪ ನಡಿ ಮನೆಗೆ ಅಂದ್ರೆ, ಇಲ್ಲ ಆಂಟಿ ಇಲ್ಲೇ ಮಕ್ಕೋತೆ ಅಂದಾರಿ. ಮತ್ತು ಹ್ಞೂ ನನ್ನ ರಾತ್ರಿ 11:30 ನನ್ಗೆ ಮತ್ತೆ ಫೋನ್ ಮಾಡ್ಯಾನ್ರಿ. 11:30ಗೆ ಫೋನ್ ಮಾಡೋಣ ನಾ ಮತ್ತೆ ಹೋಗೀನಿ ರೀ. ಮತ್ತು ಬರೋಣ 4:30ಗೆ ಬಸವ ಗಾಡಿ ಐತಿಲ್ರಿ, ಆ ಗಾಡಿಗೆ ಪಟ್ಟಕಂತ ಕಿಶ ಬಂದೆ. ನನ್ಗೆ ಫೋನ್ ಮಾಡಿ ಹೇಳಲ್ಲ, 4-6 ದಿವಸ ಬರಬೇಡ ಮಮ್ಮಿ, ಆರಾಮದೇವು, ನೀವು ನಕ್ಕೋತೆ ಅದೇವು ನೀ ಅಂತ.
ನಿನ್ನ ಎದ್ರ ಸಂಬಂಧ ಜಗಳ ಅವ್ರಿಗೆ ಆಗಿದ್ದು?
ಏನೂ ಇಲ್ರಿ, ಮನೆಗೆ ಹೆಂಗೆ ಇರ್ತೈತಿ, ಏನಿಲ್ಲ ಹಂಗಿಲ್ಲ, ಏನು ಪಲ್ಯ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಏನೋ ತಕ್ರ 2 ಮಿನಿಟ್ಸ್ ಆಗಿರ್ಬೇಕು. ಹಾಂ, ಟ್ರಿಪ್ಪಿಗೆ ಹೋಗ್ಯಾರ, ಗೋವಾಕ್ಕೆ ಹೋಗ್ಯಾರ, ಪುನಾಕ್ ಹೋಗಿ ಬರ್ಯಾರ ಸರ್.
ಫ್ರೆಂಡ್ ಜೊತೆ ಹೋಗಿ ಅವ್ರು ಬಂದಾರ ಇವ್ರು ಬಂದಾರ ಜಗಳ ಆಗೈತಿ?
ಇಲ್ಲ ಇಲ್ಲ, ಏನೂ ಇಲ್ಲ, ನಕ್ಕೋತ ಹೋಗ್ಯಾರ. ನಾ ಹೋಗಿನತೆ ಹಾಂ ಹೋಗಿ ಬಾ ಅಂದಾನ ಮಗ ಬಿ ಆಕಿ ಬಿ ನಕ್ಕೋತ ಹೋಗ್ಯಾರಿ. ನಕ್ಕೋತ ಹೋಗಿಸಿ ನಕ್ಕೋತ ಬಂದಾರ ಮನೆಗೆ.
ನಿಮ್ಮ ಸೊಸಿ ಯಾರು ಯಾರ ಫ್ರೆಂಡ್ ಜೊತೆ ಹೋಗಿದ್ರು? ಅವ್ರ ಫ್ರೆಂಡ್ ಜೊತೆ ಹೋಗಿದ್ರ?
ಯಾರ ಫ್ರೆಂಡ್ ಜೊತೆ ಇದ್ದಿಲ್ರಿ ಸರ್. ಫೋಟೋ ಬಿ ಕಳ್ಸ್ಯಾರ ಇಲ್ಲ ನಂಗೆ ಗೊತ್ತಿಲ್ರಿ. ನನ್ಗೆ ಮೊಬೈಲ್ ಅಷ್ಟೇ ಒಂದು 2 ಬಟನ್ ಮಾಡ್ಕೊಟ್ಟಾನ್ರಿ ನನ್ನ ಮಗ ಅಷ್ಟೇ ನನ್ಗೆ ಬರ್ತೈತ್ರಿ, ಏನು ನೋಡ್ಲಿಕ್ಕೆ ಆಗಂಗಿಲ್ಲ.
ಅಲ್ಲ, ಅದ್ರ ಜಗಳ ಅಂದ್ರಲ್ಲ ನೀವು.
ಜಗಳ ಏನು 2 ಮಿನಿಟ್ಸ್ ರೀ ಅದು. ನಾ ಊಟ ಜಲ್ದಿ ಮಾಡ, ಹಸು ಆಗೈತಿ, ಮುಂಜಾನೆ ಸುಟ್ಟು ಹಸು ಆಗೈತಿ, ಊಟ ಮಾಡಿಲ್ಲ ಅಂತ ಕಿಚನ್ ಮಾಡ್ತೀನಿ ನಾನು, ಜಲ್ದಿ ಜಲ್ದಿ ಮಾಡೋಣ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಎಷ್ಟೇ ಆಗ್ಯದಂತ್ರಿ. ಮತ್ತು ಹೆಚ್ಚು ಕಡಿಮೆ ಏನೂ ಇಲ್ಲ.
ಬೆಳಿಗ್ಗೆ ಬಂದ್ರಿ?
ಇವತ್ತು ಬಂದೀನಿ ಸರ್ ನಾ.
ಬಂದಾಗ ಏನಾತ್ರಿ?
ಏನೂ ಇಲ್ರಿ, ಬರಾನ ಇಲ್ಲಿ ಕೊಂಡಿನ ಐತ್ರಿ. ಮನೋಜ ಮನೋಜ್ ಅನ್ಲಕತ್ತೀನಿ ರೀ. ಹಾ ಬಿಲ್ಲ ಹೂ ಬಿನ್ನ ಹಿಂದಗಡಿ ಸೈಡಿಗೆ ಹೋಗಿದ್ರಿ. ಸೈಡಿಗೆ ಹೋಗೋಣ ಕಿಟಕಿನಿ ಬಂದಿತ್ರು. ಮನೋಜ್ ಮನೋಜ್ ಅಂದೆ. ಮನೋಜ್ ಮನೋಜ್ ಆಗಾನ ನನ್ನ ಮಗ ಇದು ನನ್ನ ಮಗಳಿಗೆ ಫೋನ್ ಹಚ್ಚಿದೆ ರೀ ಗುಲ್ಬರ್ಗಕ್ಕೆ. ಅಕ್ಷತಾ ಮತ್ತು ಅಣ್ಣ ಬಾಗಿಲು ತೆಗ್ದಿಲ್ರಿ, ಏನೂ ಇಲ್ಲ, ಆವಾಜ್ ಭೀ ಇಲ್ಲ, ಏನೂ ಇಲ್ಲ, ಫೋನ್ ಸ್ವಿಚ್ ಆಫ್ ಐತ್ರಿ, ಮತ್ತು ಏನು ಮಾಡ್ಲಿರಿ ಅಂದ. ಇಲ್ಲ ಮಮ್ಮಿ ಕಿಟಕಿ ಹೊಡೆ ಅಂದಳು ಆಕಿ. ಅಲ್ಲೇ ಪರ್ಸಿ ತೊಗೊಂಡು ಕಿಸಿ ಕಿಟಕಿ ಹೊಡೆದ್ರಿ. ಕಿಟಕಿ ಬಂದು ಅಲ್ಲೇ ಭೀ ಇಲ್ರಿ ಪಲಂಗ್ ಮೇಲೆ ಅವರು. ಪಲಂಗ್ ಮೇಲೆ ಈಚೆ ಕಡೆ ಕಿಟಕಿ ಹೊಡೆದು ಮತ್ತು ನಮ್ಮ ಮೈದ್ನ ಬಂದ್ರಿ. ನಡ್ರಿ ಬನ್ನಿ ಮತ್ತು ನೋಡೋಣ ಅಂತ. ನಮ್ಮ ಮೈದ್ನ ಬಂದು ಕಿಟಕಿ ಹೊಡೆದ್ರು. ಹಿಂಗೆ ನೋಡೋಣ ಮನೆ ಅಂತ ಕೇಸಿ ಆವಾಜ್ ಮಾಡ್ಕೇಸಿ ದಡ್ಡ ಅಂತ ಕೇಸಿ ಓಡ್ಕೊತಿ ಬರ್ಲಿ ಅಲ್ಲಿದ್ದು ಹೋಗಿಂದು ಇಲ್ಲಿ ಬರೋಣ. ಮತ್ತು ನನ್ನ ಮಗ ಭಯ ಅವರು ಮತ್ತು ಇನ್ನೊಬ್ರು ಅಣ್ಣ ಬಾಗಲೇ ಮುರಿದು ಬಿಟ್ರು. ಹಿಂಗೆ ಬಾಗಲ್ ಧಕ್ಕಾಗನ ತೆಗೀತ್ರಿ ಅದು ಬಾಗಲ್ ಹೋಗುತ್ತಾ ನಾನು ಹಿಂಗೆ ಹೋದ ಮೇಲೆ ಒಬ್ರು ಬಿದ್ದಿದ್ರು ಸರ್.
ಏನು ಹಾಕೊಂಡಿದ್ರು?
ಏನು ಹಾಕಿದ್ರು ಗೊತ್ತಿಲ್ಲ, ಅದು ಏನು ಸೀರೆ ಭೀ ಬಂದಿದ್ದು ಗೊತ್ತಿಲ್ಲ, ಏನೂ ಇಲ್ಲ. ಒಬ್ರ ಮೇಲೆ ಒಬ್ರು ಬಿದ್ದಿದ್ದು ನೋಡ್ರಿ ಸರ್.
ಒಬ್ಬನೇ ಮಗ?
ಒಬ್ಬನೇ ಮಗ ರೀ ನನಗೆ, ಒಬ್ಬನೇ ಮಗ, ಮೂರು ಹೆಣ್ಮಕ್ಳು ರೀ ಸರ್. ನನಗೆ ಒಬ್ಬ ಹೆಣ್ಮಗ ನನಗೆ ಬಿಟ್ಟರೆ ಯಾರು ಜೋಡಿ ಬಿಟ್ಟು ಹೋಗ್ಯಾರ ಗೊತ್ತಿಲ್ಲ ಸರ್. ತಲೆ ಮೇಲೆ ತಗೊಂಡ್ರಿ ನನ್ನ ಮಗ, ತಲೆ ಹೊಡೆದೈತ್ರಿ, ರಕ್ತ ಬರ್ಲಕ. ನನ್ನ ಮಗ ಭಾಳ ಚಲೋ ರೀ, ಸಸಿ ಭೀ ಭಾಳ ಚಲೋ ರೀ. ಯಾರು ಒಬ್ರು ಒಬ್ರು ತಕರಾರ್ಲಿಲ್ಲ, ಒಬ್ರದೊಬ್ರು ನಕ್ಕೋತಿರ್ತಿದ್ರಿ. ಅವ ಯಾವ ಊಟ ಕಂದಿದ್ದ ಊರ್ದಿಂದ ಬರೋಣ ಸಸಿ ಚಾ ಮಾಡ್ಕಿಸಿ ಕೊಡ್ತೀನಿ ನಡೆ ಅಂದವು. ಇಲ್ಲಾಂದ್ರೆ ಇವತ್ತು ಯಾರು ಇಲ್ರಿ, ಒಬ್ರ ಮ್ಯಾಲ ಒಬ್ರು ಬಿದ್ದಾರ. ನನ್ಗೆ ಯಾರು ಜೋಡಿ ಬಿಟ್ಟು ಹೋಗ್ಯಾರ? ಎಲ್ಲಾರು ಮಂದಿ ನನಗೆ ಎಷ್ಟು ಕೂದ್ಲೈತೆ ಅಷ್ಟು ಮಂದಿ ಅದಾರ ನನ್ಗೆ. ಎಲ್ಲಾರು ಅದಾರ, ಏನು ಮಕ್ಕಳು, ಹುಡುಗ್ಯಾರು, ಹುಡುಗರು ಎಲ್ಲಾರು ಅದಾರ. ನನ್ನ ಮಂದಿ ಭಾಳ ಐತ್ರಿ ಸರ್. ನನ್ನ ಮಗನ ಅಷ್ಟು ಇಲ್ರಿ. ನನಗೆ ಎಲ್ಲಿ ಬಿಟ್ಟು ಹೋಗ್ಯಾನೋ ಅವ್ರ ಜೋಡಿ ನಾನು ಹೋಗ್ತೀನಿ ರೀ ಸರ್. ಅವ್ರ ಜೋಡಿ ನಾನು ಇದ್ದಾರ ಒಳಗೆ ಬಿಡು ಅಂತ ಹೇಳ್ರಿ, ನಾ ಒಳಗೆ ಹೋಗ್ತೀನಿ ರೀ ಸರ.
ತಮ್ಮ
ನನ್ನ ಮಗ ಜೋಡಿ ನೋಡ್ತೀನಿ ರೀ, ಅವ್ನ ಜೋಡಿ ಜೋಡಿ ಎರಡು ಮಾತು ಮಾತಾಡ್ತೀನಿ ರೀ.
ತಮ್ಮ ನಿಮ್ಮ ಹೆಸರೇನು?
ನನ್ನ ಹೆಸರು ಮಾಡ್ತೀವಿ.